ಒಳಗ ಬಿಸಿ ರಕ್ತ ಕುದಿತಿರ್ತೈತೆ ಜಗನ ಜೀರು ನಾನ ದೊಡ್ಡ ಮತ್ತೆ ಸುಮನಿತ್ತವ್ರಿಗೆ ಮುಂದೆ ಹೊಡೆದ ಜಗಳ ತಕ್ಕೊಳಂಗ ಆಗ್ತದ ಅದು ಇಪ್ಪತ್ತೊಂದು ವರ್ಷ ದೇವರನ್ನು ಸ್ವಾರಸ್ಯ ಮಾರ್ಗದ ಮಾರ ಏನ್ ಹೇಳಿ ಹಾದಿ ಒಳಗೆ ಮೂರು ಹಾದಿಗಳು ಉಂಟು ಮಾಡಿಕೊಂಡಿರೋ ನೋಡು ಅವ್ರು ಏನ್ ಹೇಳ್ತಾರ ನೋಡು ಹೆಂಗತ್ರಿ ಇನ್ನೊಂದು ಉಳದೈತೆ ಅದಕ್ಕೆ ಸಂಶಯ ಮಾಡಿ ನಿತ್ತಂದ್ರೆ ನಾ ಗಪ್ಪ ಯಾವ್ರಿ ಈ ಭೂಮಿಗೊಬ್ಬ ಗಂಡ ಈ ಮಳಿ ರಾಜ ಅಂದ್ರೆ ಇದು ಮಳಿ ಆಗ್ತದಲ್ಲ ಈ ಮಳಿ ಅಂದ್ರ ಗಂಡೈತಿ ಹೌದು ಮಳಿ ಹೆಂಗ್ ಗಂಡ ಆಗ್ತದ್ರಿ ಹಂಗ್ ಗಂಡ ಆಗ್ತದ್ರಿ ಎಲ್ಲೂ ಇಲ್ಲದ ನಾಲಿಗೆ ಮಾತಾಡೋದಾಗ್ತದ ದಿಲ್ಲಿ ಅನ್ನ ಸುದ್ದಿ ಇನ್ ಹೇಳ್ರ ನಾಕಿ ಹೇಳಕ್ಕೆ ಅಲ್ಲಪ್ಪ ಹೌದ್ ಹೌದು ಯಾಕಂದ್ರೆ ಮಳಿ ಗಂಡೈತಿ ಅಂದಿ ಅಂದ್ರೆ ಘಾತ ಐತಿ ಮಾತ ಮುತ್ತೈತಿ ಮಾತ ಮಾಣಿಕ ಮಾತ ರತ್ನ ಐತಿ ಮಾಣಿಕ್ಯರಿಯದವ ಜಗಳ ಮಳಿ ಗಂಡತಿ ಇಪ್ಪತ್ತೇಳು ನಕ್ಷತ್ರ ಇದ್ರೆ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಹೆಣ್ಣದವ ಯಾವ ದಕ್ಷಾಬ್ರಹ್ಮನ ಮಕ್ಕಳ ಚಂದ್ರನ ಹೆಂಡ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಹೆಣ್ಣದ ನಿನ್ನ ಮಾತಿನಂತೆ ಮಳಿ ಗಂಡಿತ್ತಂದ್ರೆ ಭಾರ ತುನಿ ಮುಂದಿ ಏಳು ದಿನ ಇರ್ತ ಹೌದು ಇರುತ್ತ ಆಕಾಶದೊಳಗ ಮಳಿ ತುಂಬಕೊಂಡು ಬಂದಿರ್ತದೆ ಬರೇ ಯಾಡ್ ಹನಿ ಮಳಿ ಉದರಿ ಗಪ್ಪ ಅಂತಂದ್ರ ರೈತ ಮಾಡುವಂತ ರೈತ ಮಾತು ಹೇಳತಾನ ಅಡಿವ್ಯಾಗ ಏನಾಯ್ತವಾ ಎಂತ ಮಳಿ ತುಂಬಕೊಂಡು ಬಂದಿತ್ತು ತಮ್ಮ ಬರೇ ಯಾಡ್ ಹನಿ ಮಳಿ ಉದರಿ ಗಪ್ಪಾತು ಮಳಿ ಕಂದ ಹಾಕ್ಯದ ನೋಡು ತಮ್ಮ ಅಂತ ಹೇಳ್ತಾನ ಹೌದು ಹೌದ ಲಕ್ಷ್ಮಣ ತಮ್ಮ ನೀ ಮಳಿ ಗಂಡ ಐತಿ ಮಳಿ ಗಂಡಿತ್ ಅಂದ್ರ ಕಂದ ಹೌದು ಕಂದ ಹಾಕಿತ್ತಂದ್ರ ಅದ ಗಂಡ ಅಲ್ಲ ಅಲ್ಲದ ಹೆಣ್ಣಲ್ಲ ಪಕ್ಕ ಮುಂದಿನ ಸಂದಿಗೆ ಹೇಳ್ರಿ ಮಳಿ ಕಂದ ಹಾಕಿತ್ತ ಯಾಕ ಆ ಇಪ್ಪತ್ತೇಳು ನಕ್ಷತ್ರದೊಳಗೆ ಯಾವ ನಕ್ಷತ್ರ ಕಂದ ಹಾಕ್ಯದ ಯಾಕಂದ್ರ ಮಳೆ ಗಂಡಿತ್ತಂದ್ರ ಕಂದ ಯಾಕ ಹಾಕತೀ ಏನ್ ಕಾರಣಕ್ಕೆ ಹಾಕ್ತದ

रोहित बुद्धि गादी माता हे रीति नीति वसुधा दे यह आदि तिलिए वे वादा हक मित्र द्रोही आव ದೇವಾದ ವಿಶ್ವ ್ರೋಹಿಯವಾದ ಬಾಳ ಜನ್ಮದ ಪುಣ್ಯ ಬೇಕು ತಿಳಿಯೋದ ಬಾಳ ಜನ್ಮದ ಪುಣ್ಯ ಬೇಕು ಇದನ್ನ ತಿಳಿಯೋದಕ್ಕೆ ಯಾವ ಜನ್ಮ ಬಾಳ ಜನ್ಮ ಹಂಡ ಅಂಡಜ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜ ಇಪ್ಪತ್ತೊಂದು ಲಕ್ಷ ಉದ್ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಅರಿವಿನ ಜನ್ಮಕ್ಕೆ ಬಂದದ ಅರಿವಿನ ಜನ್ಮಕ್ಕೆ ಬಂದದ ಅಂದ್ರೂ ಬಿಟ್ಟಿಲ್ಲ ಆಶ್ರಿ ಇದು ನಾನೇ ಬಾಳ್ ಕೆಟ್ಟದ ನಡಬಾರ ಬಂದ ನಡಬಾರ ಹೋಗು ಚೀಸ್ ಅದ ನಾನೇ ಹುಟ್ಟ ಬರಂಗಿಲ್ಲ ಇದು ನಡಬಾರ ಬರ್ತದ ಒಂದ್ ಕೂಸಿಗೆ ಇಪ್ಪತ್ತೊಂದು ವರ್ಷ ಆತಂದ್ರ ಒಳಗ ನಾನೇ ಬತ್ತ ಸೋಮನಿತ್ ವಾಡಿಗೆ ಸಹಿತ ಮುಂಡಿ ಹೊಡೆಯಂಗ ಆಗ್ತದ ರೀ ಒಳಗ ಅಂತದ್ ರಗತ ಮಾಡ್ತಿರ್ತೈತಿ ನನ್ನ ಮೈಯಾಗ ಒಳಗ ಬಿಸಿ ರಕ್ತ ಕುದಿತಿರ್ತದೆ ನನ್ನ ಮುಂದೆ ಜಗನ ಜೀರು ನಾನ ದೊಡ್ಡ ಮತ್ತೆ ಸುಮನಿತ್ ಅವ್ರಿಗೆ ಮುಂಡಿ ಹೊಡೆದ ಜಗಳ ತಕೊಳಂಗ ಆಗ್ತದ ಅದು ಒಂದು ವರ್ಷ ಅದ ಒಂದು ವರ್ಷಕ್ಕೆ ಬಂದಿರೋ ನಾನೇ ಅದ ಮನುಷ್ಯಾಗ ಎಪ್ಪತ್ತು ವರ್ಷ ಅಂತಂದ್ರೆ ಬಿಟ್ಟು ದೂರ ಹೋಗಿ ಬಿಡ್ತದ ಯಾಕ ಈ ಸಂಸಾರ ಅನ್ನುವಂಥದ್ದು ಹೆಂಗ್ ಅಳದು ಬಳಸಿರ್ತದ ಸುಮ್ ಒಂದು ಉದಾಹರಣೆ ಇಪ್ಪತ್ತು ಒಂದು ವರ್ಷ ಅವನ ಕೈಯಾಗ ಒಂದು ಹೋಂಡ ಗಾಡಿ ಕೊಟ್ಟ ನೋಡ್ರಿ ಈ ಐವತ್ತು ವರ್ಷವನ ಕೈಯಾಗ ಒಂದು ಹೋಂಡ ಗಾಡಿ ಕೊಟ್ಟ ನೋಡ್ರಿ ಈ ಐವತ್ತು ವರ್ಷದವನ ಗಾಡಿ ಹೆಂಗ್ರಿ ಒಂದು ಲೈನ್ ಹಿಡದು ಹೋಗಿ ಮನಿ ಮುಟ್ಟತದ ಯಾಕಂದ್ರೆ ಅವ್ ಎಲ್ಲಾ ಪೆಟ್ಟು ಉಂಡಿರ್ತಾನೆ ಆದ್ರೆ ಒಂದು ವರ್ಷ ಹೋಟಾ ಗಾಡಿ ಹ್ಯಾಂಗ್ ಮಾಡಂಗಿಲ್ಲ ಹೆಂಗ್ ಮಾಡ್ತಾನಿ ಮನಿಗ್ ಹೋಗಿ ಮುಟ್ತಿನ ಗ್ಯಾರಂಟಿ ಇರಂಗಿಲ್ಲ ಹೌದು ನೂರ್ ಸಲ ನೆಲಕ್ಕೆ ಮಣಿತೈತಿವ್ ಮ್ಯಾಲ ಎಳ್ತದೋ ಎಳ್ತದೋ ಬೀಳ್ತದೋ ಅದಕ್ಕ ಸಂಸಾರ ಅನ್ನುವಂಥ ಜಿನಗ ನೀ ಯಾರ ಅಳದ ಬಳಸಿರ್ತಾರ ನೋಡು ಸಂಸಾರ ಅನ್ನುವಂಥದ್ದು ಅವ್ಗ ಜಡ ಆಗೋದಿಲ್ಲ ಅದಕ್ಕೆ ಹೇಳ್ತಾರ ಕವಿಗಳ ಎಲ್ಲ ನನ್ನಿಂದ ಆಗೈತಿ ನಾ ಮಾಡಿ ನಾ ದೊಡ್ಡ ಅವ್ನು ನಾನ ನಾ ನಾ ನಾನಾತ ಮೇರಿತಿದ್ದ ನಿನ್ನ ರಾವಣ ಹತ್ತೆಲಿ ರಾವಣಂದ ಆರು ಕೋಟಿ ಬರೀ ಆರು ಕೋಟಿ ಉಳಿದು ಹೋಗ್ಯದ ಮುಖ್ಯೋಗಿ ಏನಿದು ಅದಕ್ಕೆ ಹೇಳಿ ಅವರು ಬಿ ಪರಮಾತ್ಮ ದೊಡ್ಡ ಹೌದು ಹೌದಾ ಪರಮಾತ್ಮ ಇದ್ದಂದ್ರೆ ಇವತ್ತು ಹೆಣ್ಣ ಕಮ್ಮಿ ಐತಿ ಅಂತ ಹೇಳಕ್ ಬಂದಿರಿ ಲಕ್ಷ್ಮಣ ಬಂದಾನಂದ ಹೆಣ್ಣ ಕಮ್ಮಿ ಐತಿ ಗಂಡ ದೊಡ್ಡದೈತಿ ಅಂತ ಹೇಳಕ್ ಬಂದೀಪ ಅಂದ್ರೆ ಹೌದು ಪರಮಾತ್ಮ ಸರ್ಕಾರ ದೊಡ್ಡಂದ್ರೆ ನೆತ್ಯಾಗ ಯಾಕ ಜಾಗ ಕೊಟ್ಟ ಗಂಗಾನ ನೆತ್ಯಾಗ ಇಟ್ಕೊಂಡಲ್ಲ ಇವ ನೀವ್ ಹೆಂಗಸ್ತರ ಕಮ್ಮಿ ಅದಿ ಕೆಳಗಿಡ್ರಿ ನಮ್ಮ ಪಾದ ತೆಳಗಿಡ್ಬೇಕ ನೀವತ್ತ ಪಾದ ತೆಳಗಿಡ್ಬೇಕಾಗಿತ್ತಲ್ಲ ಗಂಗಾ ದೇವಿನ ಇಡ್ತಾ ಮ್ಯಾಲ ಕೂತಾಳ ಇಟ್ಕೊಂಡ್ಬೇಕು ಇಟ್ಕೋಬೇಕಾದ್ರು ಹಂಗ ಇಲ್ಲ ನೆತ್ಯಾಗ ಹೌದು ಕುಡ್ದ ಕೂತಿದ್ರಿ ಸಮುದ್ರ ಮತನ ಮಾಡುವಂತ ಟೈಮ್ ಒಳಗೆ ದಗಿ ಹೋಗಿತ್ತು ಒಳಗೆ ಬಿಟ್ಟಿದ್ರೆ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗುವಂತ ಟೈಮ್ ಬಂದಿತ್ತು ಯಾವಾಗ ಗಂಗಾವನ್ನು ಕರದಿಟ್ಟುಕೊಂಡ್ರಿ ಸಂಧಾನ ಸಂಧಿ ಅಂತ ಪರಮಾತ್ಮ ಅಂತ ಹೆಣ್ಣು ಬೇಕಾಗ್ಯದ ಲಕ್ಷ್ಮಣ ಹೆಣ್ಣಿಗೆ ಕೀಳಾಗಿ ಮಾತಾಡ್ಲಾಕ್ ಹೋಗಬೇಡ ಹೆಣ್ಣು ಹೆಣ್ಣಿನ ನೆಲೆ ನೀರಿನ ನೆಲಿ ನೆಲೆ ಯಾವ ಹತ್ತಿಲ್ಲ ಹತ್ತಿರ ಹಿಂದಿನ ಯಾವಾಗ ಹತ್ತಿರ ಮುಂದಿನ ಹತ್ತಾಗಿಲ್ಲ ಬಾಳ ಹಾಡಿ ಆಗೋದು ಬೇಡ ಅವ್ರಿಗೊಳ ಕಂದ ರಾಜು ಕಾಸೀಮಾಂತಾರು ಈ ಜನ್ಮ ವ್ಯರ್ಥ ನೀನು ಕಳಿವಾರ ಮಾಡ್ಲಾತಿರಿ ಮಾಡ್ರಿ ಬೇಡಂಗಿಲ್ಲ ಬಾಳ ಕೇಳಂಗಿಲ್ಲ ಬಾ ರಾಜಾ ಸದಾ ನಿನ್ನ ಪೂಜಾ ಅದಕ್ಕೆಪ್ಪ ಸುಮ್ ಒಂದ ಒಂದ್ ಮಾತು ಕೇಳೋ ಗಣಪತಿ ಸ್ತೋತ್ರ ಮಾಡಿ ನೀವ ಕೈ ಹಗ್ಗ ಹಾಗೆ ನಮ್ಮ ಕೈಲಿ ಅದಕ್ಕೆ ಗಣಪತಿ ತಾಯಿ ಮಗನೋ ಏನ ತಂದೆ ಮಗನೋ ತಂದೆ ಮಗನೋ ಗಣಪತಿ ತಂದೆ ಮಗದ್ರ ಯಾವ ನಕ್ಷತ್ರ ಯಾವ ತಿತಿ ಹತ್ತಿತ್ತು ಯಾವ ವಾರಿತ್ತು ಇತ್ತು ಹೌದು ತಂದೆ ಮಗ ಹೌದು ಮತ್ ನಮ್ಮ ತಾಯಿ ಮಗ ಮಗದ್ರ ಸುಮ್ಮ ನಡೀರಿ ನೀವು ನಮ್ಮ ಮಕ್ಕಳ ಸಮಾನ ಆಗಿ ನಾಳೆ ಹೊತ್ತವನು ಗೊತ್ತಕ್ಕ ನಿನ್ನ ಮಗ ಅದನ್ನ ತಂದಿ ಮಗ ಅಂತೇಳಿ ಉಡ್ಯಕೆ ಹಾಕೋತಾನೆ ಮಾ ಅದ್ಯಾಕಾದಿತ್ತು ನಾ ಮಾಪು ಮಾಡಿಟ್ಟಾನಂದ್ರ ತಿಥಿ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ವಾರ ಯಾವ್ದಿತ್ತು ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಬಾರಮ್ಮ ಬಾರಮ್ಮಸಾಗಿಯ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಕ್ತರ ಮನಿಗೆ ನಿರ್ಗುಣ ನೀನೆ ಸೌಭಾಗ್ಯ ಜನಮಗಳದೆ ಜಲದೊಳಗೋಗಿ ಸಗುಣ ನಿರ್ಗುಣ ನೀನ ಸೌಭಾಗಿ ಜನುಮಗಳದೆ ಜಲದೊಳಗೋಗಿ ನೀಗೆ ನೋಡಿ ಶರಣ ಬಾಯಿಗೆ ನೀಗೆ ನೋಡಿ ಶರಣ ಬಾಯಿಗೆ

तीर वरी आय ब्रह्म नडोज सिरा शिक्षा ब्रह्म नडोज सिर शिकार भाग्यवंति भक्त मन वार मसा भाग्यवंती भक्तर मन वार मसा ಭಾಗ್ಯವಂತಿ ಭಕ್ತರ ಮನೆಗೆ ಬಾರ ಮತ ಆಗ್ಯವಂತ ಭಕ್ತ ಮನಿಗೆ ಬಾರೇ ಭಕ್ತ ಮನೆಗೆ ಬಾರ ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಕ್ಷೇತ್ರ ಭಯ ಅಥಣಿ ತಾಲೂಕ ಹೋಗಿ ಕ್ಷೇತ್ರ ಕವಿಯಪ್ಪನ ಹೇಳಿದ ಯೋಗಿ, ಶಕ್ತಿ ಪಾದ ಗಿಣಿ ಬಾಗಿ ಕವಿಯಪ್ಪನ ಹೇಳಿದ ಯೋಗಿ ತಾಯಿ ಪಾದ ಗಿಡಿಯಲ್ಲೇ ಬಾಗಿ ಪಾರಿ ಭಕ್ತರ ಮನಿಗೆ ಮನಿಗೆ ಜರ ಮಸಾಗಿ ಮೋದೇಗಾಲ ಮಸಾಗಿ ಮೌರ ದೇಗ ಬಾಗವಂದಿ ಭಾರ ಮನೆಗೆ ಬಾಲ ಮಸಾಗೆ ಬಾಗವಂದಿ ಭದ್ರ ಮನೆಗೆ ಬಾಲ ಮಸಾ ಗೇ